ಅಯ್ಯೋ, ತಾವು ಆಗಮಿಸಬೇಕು. ಅಯ್ಯೋ, ಬನ್ನಿ ಬನ್ನಿ ಬನ್ನಿ, ಹೇಗೆ ಬನ್ನಿ, ಹೇಗೆ ಬನ್ನಿ, ಹೇಗೆ ಬನ್ನಿ. ಆಗಮಿಸಿ ಆಗಮಿಸಿ ಆಗಮಿಸಿ, ಕೂತ್ಕೊಳ್ಳಿ. ಆಶ್ಚರ್ಯ ಆಯ್ತು ನನಗೆ.
ಸಾಹೇಬ್ರು ಒಳ್ಳೇದಾಯ್ತು.
ಅಯ್ಯೋ, ಅಪ್ಪ ಮನೆಯಲ್ಲಿಲ್ಲ. ಹಾ, ಹಾಗಂತ ನೀವು ನಿಮ್ಮಂತವರು ನಮ್ಮಂತವ್ರ ಮನೆಗೆ ಬರುವವರೇ ಅಲ್ಲ.
ಆ, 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 ಆ,
ಇಲ್ಲಿವರೆಗೆ ಬಂದ್ರಿ ಅಂತ ಆದ್ರೆ ಆ ಭಾಗ್ಯಲಕ್ಷ್ಮಿಯೇ ನಮ್ಮನ್ನು ಹುಡ್ಕೊಂಡು ಬಂದ ಹಾಗಾಯ್ತು.
ಆ. ಅಯ್ಯೋ, ನಿಮ್ಮ ಬಾಯಲ್ಲಿ ಭಾಗ್ಯಲಕ್ಷ್ಮಿ ಸುದ್ದಿ ಬಹಳ ಸಂತೋಷ ಆಯ್ತು.
ಹಾ, ಹಾ, ಎಲ್ರಿಗೂ ಬೇಕಲ್ವ ಅದು?
ಇತ್ತೀಚೆಗೆ ಹೌದು, ಎಲ್ಲರಿಗೂ ಬೇಕು ಅಂತಲ್ಲ, ಈಗ ಯಾರು ಬಯಸುವುದು ಅದೇ ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ.
ಹೌದೌದೌದು.
ಹೌದೌದು.
ಹಾಗಂತ ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ದೆ.
ಹಾ. ಅಯ್ಯಯ್ಯೋ, ನನಗೆ ಗೊತ್ತುಂಟು ನೀವು ಹಾಗೆಲ್ಲ ಹೊರಗೆ ಬರುವುದಿಲ್ಲ.
ಹಾ, ಹೌದು
ನೀವು ಒಳಗೆ ಬಂದ್ರೆ ಮಾತ್ರ ನಾವು ನಿಮ್ಗೆ ನೋಡ್ಲಿಕ್ಕಾಗ್ತದೆ.
ಹೌದು.
ಹಾಗಾಗಿ ನಾವು ಒಳಗೆ ಬಂದದ್ದು.
ಹೌದಾ?
ಹಾ,
ಅಯ್ಯೋ, ನಿಂತ್ಕೊಳ್ಬೇಡಿ, ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು.
ಅಲ್ಲ, ಕೂತ್ಕೊಳ್ಳುದಲ್ಲ, ಮಾತಾಡ್ಬಿಡ್ಲ?
ಹಾ, ಮಾತಾಡ್ಬಿಡಿ.
ಹಾ, ಅಯ್ಯೋ, ಎಂತದ್ದು ಬೇಡ, ಇಲ್ಲಿ ಕುಡಿಯೋದಿಲ್ಲ, ಬೇಡ.
ಏನ್ ಕುಡಿಯುವುದಕ್ಕೆ ಏನಾದ್ರು ಬೇಕಾ? ಏನು ಬೇಡವಾ? ಮನೆಗೆ ಬಂದವರನ್ನು ಯಾಕೆ ಬಂದ್ರಿ ಅಂತ ಕೇಳಬಾರ್ದಂತೆ.
ಹಾ, ಆದ್ರೂ ಹಿಂದಿಂದ ಅದೇ ಕೇಳುದಂತಲ್ವಾ?
ಅಲ್ಲ, ವಿಷಯ ಗೊತ್ತಾಗ್ಬೇಕಲ್ಲ.
ತೊಂದ್ರೆ ಇಲ್ಲ, ವಿಷಯ ಹೇಳ್ತೇನೆ ನಾನು.
ಏನದು?
ಮತ್ತೇನಲ್ಲ, ಇಷ್ಟು ಪ್ರಾಯ ಆದ ಕಾಣ್ತಾ ಉಂಟು, ಮದುವೆ ಯೋಚನೆ ಇಲ್ವಾ ಈಗ?
ಸ್ವಲ್ಪ ಇನ್ನು ಮದುವೆ ಪ್ರಾಯ ಆಗ್ಲಿಲ್ಲ.
ಅಯ್ಯ,
ಹಾ, ಅಂದ್ರೆ ಮೀರ್ಲಿಲ್ಲ ಅಂತ ಮದುವೆ ಪ್ರಾಯ ಆಗಿದೆ.
ಎಷ್ಟಾಯ್ತು?
ಈಗ 16ಕ್ಕೆ ಕಾಲಿಟ್ಟಿದ್ದಷ್ಟೇ.
ಅಯ್ಯೋ, ಈಗೆಲ್ಲ 16ಕ್ಕೆ ಮದುವೆ ಆಗ್ಬೇಕು, ಆಮೇಲೆ ಬಹಳ ಕಷ್ಟ ಆಗ್ತದೆ.
ಹಾ, ಅದು ನಾನು ಅಪ್ಪಜನಲ್ಲಿ ಹೇಳಿದ್ದೇನೆ, ಆದಷ್ಟು ಬೇಗ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಹಾ, ಎಂತ ಅಪಾಯ ಅಪಾಯ, ಈ ಕಾಲದಲ್ಲೆಲ್ಲ ಅಪ್ಪನ ನಂಬ್ಕೊಂಡ್ರೆಲ್ಲ ಮದುವೆ ಆಗುದಿಲ್ಲ.
ಹಾ ಹಾ,
ನಮ್ಮ ಪ್ರಯತ್ನ ನಾವು ಮಾಡಬೇಕು.
ಅಲ್ವಾ?
ಗೊತ್ತಾಯ್ತು ನೀವು.
ಅಲ್ಲ, ಪ್ರಯತ್ನ ಮಾಡ್ಬೇಕು. ಹೌದು, ನಾನ್ ಮನೆ ಒಳಗಿರುವವಳು, ನಾನೇನ್ ಪ್ರಯತ್ನ ಮಾಡುದು?
ಹಾ, ಓ, ಹೊರಗೆ ಹೋಗುವುದಿಲ್ಲ, ಹಾಗಾಗಿ ನಾನೇ ಒಳಗೆ ಬಂದೆ.
ಹಾ, ಹೊರಗೆ ಹೋಗುದು. ಹಾ ಹಾ, ಏನು?
ವಿಷಯ ಮತ್ತೆಂಥದ್ದು ಅಲ್ಲ, ಈಗ ನನ್ನದ್ದು ಮದುವೆ ಆಗುವಂತ ಅನಿವಾರ್ಯತೆ ಉಂಟು.
ಹೌದಾ?
ಹೌದೌದು,
ಅಯ್ಯೋ, ನೀವು ನಿಮ್ಮಂತವ್ರು ಬಯಸಿದ್ರೆ ಹೆಣ್ಣು ಮಕ್ಕಳ ಸರತಿ ಸಾಲಿನಲ್ಲಿ ನಿಲ್ತಾರೆ
ಸಾಲಲ್ಲಿ ನಿಲ್ತಾರೆ ಅಂತ ಯಾರ್ಯಾರನ್ನು ಮದುವೆ ಆಗುವುದಕ್ಕಾಗ್ತದಾ?
ಅಲ್ವಾ?
ಇಲ್ವೇ ಇಲ್ಲ.
ಹಾ,
ನಾವು ಮಾಡುವಂತ ಪ್ರತಿಯೊಂದು ಕಾರ್ಯವು ಕ್ರಾಂತಿಕಾರಿಗ ಆಗಿರಬೇಕು.
ಓಹ್, ಹಾಗೆ.
ನನ್ನ ಯೋಚನೆ ಹಾಗೆ.
ಹಾ
ಅಂದ್ರೆ ಈ ಅನ್ಯ ಜಾತಿ ವಿವಾಹವನ್ನ ಅದು ಮದುವೆ ಆಗುವುದರ ಮೂಲಕವಾಗಿ ಇದು ಸಿಂಧು ಅಂತ ಮಾಡಿ ತೋರಿಸಬೇಕು ಅಂತ ಹೊರಟೆ ನಾನು.
ಹಾ, ಹೌದಾ?
ಹಾಗೆ ಯೋಚನೆ ಬಂದ ನಿನ್ನ ಬಗ್ಗೆ ಕೇಳಿದ್ದೆ. ಒಂದೇ ದಿನ ಸ್ವಲ್ಪ ನಿನ್ನ ಕಣ್ಣು ಮಾತ್ರ ಕಾಣ್ತು.
ಏನಂತ? ಹಾ,
ಹಾ, ಕಣ್ಣೇ ಎಷ್ಟು ಚಂದ ಉಂಟು, ಇನ್ನು ನೀ ಹೇಗಿರಬಹುದು ಅಂತ ಲೆಕ್ಕ ಹಾಕಿದೆ ಅಲ್ವಾ?
ನಾವು ಹೊರಗಡೆ ಬರುವಾಗ ಹಾಗೆ. ಹ್ಮ್.
ಇಲ್ಲಿ ಬಂದು ನಿನ್ನ ನೋಡಿದೆ, ಈಗ ಖಡಾಖಂಡಿತವಾಗಿ ಮನಸ್ಸು ಮಾಡಿದ್ದೇನೆ, ನಿನ್ನನ್ನೇ ಮದುವೆ ಆಗ್ಬೇಕು ಅಂತ.
ಹಾ ಹಾ, ಏನು? ಆ, ನನ್ನನ್ನ?
ಹಾ,
ಅಯ್ಯೋ ಬೇಡಪ್ಪ, ಎಲ್ಲಿ ಹೋದ್ರೆ ನನ್ನ ಅಪ್ಪ ಮತ್ತೆ ಅಪ್ಪಂಗೆ ಗೊತ್ತಾದ್ರೆ ನನಗೆ ಅಪ್ಪ ಬೈತಾರೆ.
ಮೊದಲು ಮದುವೆ ಆಗುವ, ಆಮೇಲೆ ಅಪ್ಪ ಹೆಂಗೆ ಹೇಳಿದ್ರೆ ಆಯ್ತು.
ಅಲ್ಲ, ಅಯ್ಯೋ ಬೇಡ, ನನ್ನ ಅಪ್ಪ ಒಪ್ಪಿದ್ರೆ ಆಗ್ತೇನೆ ನಾನು.
ಓಡೋಗುವ, ಓಡೋಗುವ. ಅಯ್ಯೋ, ಅಪ್ಪ ಅಪ್ಪ ಅಂತ ಹೇಳ್ಬೇಡ, ಅಪ್ಪ ಎಂತ ಹೇಳುದಿಲ್ಲ, ಅಪ್ಪ ಸಂತೋಷ ಪಡ್ತಾರೆ.
ಹೌದಾ?
ಆದ್ರೆ ಒಂದು
ಅಲ್ಲ, ನನ್ಗೆ ಆಶ್ಚರ್ಯ ಆಗಿದ್ದದೆ, ಈಗ ನನ್ನನ್ನು ನೀವು ಮದುವೆ ಆಗ್ತೀರಿ ಅಂತ ಆದ್ರೆ ಅಂತಹದ್ದು ನಮ್ಮಲ್ಲಿ ಏನು ಉಂಟಪ್ಪ?
ಹಾ,
ನಾವು ಬೇರೆ ಅಂತರ್ಜಾತಿ.
ಅದು ಹಾಗೆ ನಿಮಗೆ ಎಂಥದ್ದು ಗೊತ್ತಾಗುವುದಿಲ್ಲ, ನಿಮ್ಮ ಹತ್ರ ಎಂತ ಉಂಟು ಅಂತ.
ನೋಡುವ ನಮ್ಮ ಕಣ್ಣಿಗೆ ಮಾತ್ರ ಎಲ್ಲವೂ ಕಾಣುವುದು, ನನಗೆ ಕಾಣ್ತಾ ಉಂಟು ನಿನ್ನ ಮನಸ್ಸು.
ಹೌದಾ?
ಹೌದಪ್ಪ.
ನಿಮಗೆ ಇಷ್ಟೊಂದು ಧಾರಾಳ ಉದಾರ ಮನಸ್ಸುಂಟಂತ ನನಗೆ.
ಜಾತಿ ಯಾವುದಾದ್ರೇನು, ನೀತಿ ಒಂದೇ ಅಲ್ವೇ?
ಹೌದಾ?
ಹೌದೇ ಹೌದು.
ಆಯ್ತಾಯ್ತು.
ಖಂಡಿತವಾಗಿ ಆದಷ್ಟು ಶೀಘ್ರವಾಗಿ ಮದುವೆ ಆಗ್ಬೇಕು.
ನಾನು ಅಪ್ಪನಲ್ಲಿ ಹೇಳಿದ್ದೆ, ನಾನು ಮದ್ವೆ ಆಗುವಂತ ಹುಡುಗ ಹೀಗೇ ಇರ್ಬೇಕಂತ.
ಹೌದಾ?
ಅದು ಹೇಗಿರ್ಬೇಕಂತ ಹೇಳಿದ್ರೆ ನಿಮ್ಮ ಹಾಗೆ ಇರ್ಬೇಕಂತ ಹೇಳಿದ್ದು ನಾನು.
ಅಯ್ಯೋ ಸಾಕ್ತಾರೆ, ಇಲ್ಲೇ ತಾಗೋಯ್ತು ನನಗೆ. ಆದ್ರೂ ಒಂದು ಅಯ್ಯೋ ಅತ್ಯಂತ ಶೀಘ್ರವಾಗಿ ಮದುವೆ ಆಗುವ.
ಆಯ್ತು, ಯಾವಾಗ ಮದ್ವೆ ಆಗುದು? ಆಗುವ
ಮದುವೆ ಪೂರ್ವದಲ್ಲಿ ಒಂದು ಪರೀಕ್ಷೆ ಉಂಟು.
ಪರೀಕ್ಷೆಯ ಏನದು?
ಹೌದು, ಒಂದು ಕೆಲಸ
ಕರವ ಪಿಡಿಯುವ ಮುನ್ನ ಒಂದ ಒರೆವೆ ನಿನ್ನದೇ, ಕರವ ಬಿಡುವ ಮುನ್ನ ಒಂದ ಒರೆವೆ ನಿನ್ನದೇ, ಅರಿಯಬಾರದನ್ಯರಿದನು ತರುಣಿ ಮಣಿ ತೀಳಿ.
ಮದುವೆ ಆಗುವಂತ ಪೂರ್ವದಲ್ಲಿ ಒಂದೇ ಒಂದು ಕೆಲಸ ಎನ್ನುವುದು ನಿನ್ನಿಂದ ಆಗಬೇಕು, ಒಂದು ಉಪಕಾರ ಆಗ್ಬೇಕು.
ಒಂದು ಕೆಲಸವಾ?
ಆದ್ರೂ ಒಂದು ಕೆಲಸ ಅಂತ
ಅಲ್ಲ, ಈ ಮದ್ವೆ ಆಗ್ತೇನೆ ಅಂತೇಳಿ ಹೇಳಿ ನನ್ನನ್ನು ನಂಬಿಸಿ ಆ ಕಡೆ ಈ ಕಡೆ ಎಲ್ಲ ಸುತ್ತಾಡಿಸಿ ಆಮೇಲೆ ಕೈ ಕೊಟ್ಟು ಓಡಿ ಹೋದ್ರೆ
ಛೇ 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 ಛೇ, ಸುತ್ತಾರ್ಸಕ್ ಪ್ರಸಂಗ ಎಲ್ಲ ಅಲ್ವೇ ಅಲ್ಲ ಇದು. ಹಾ ಹಾ, ಬಟ್ಟೆ ಕರೆದು ಗುಹೆ ಮಾಡುವಂತೂ ಹೇಳುದಲ್ಲ.
ಸುತ್ತಾಡ್ಸುದಲ್ವಾ? ಆ ಮನೆ ಬಿಟ್ಟು ಎಲ್ಲಿಗೂ ಬರುದಿಲ್ಲ ಅಂತ.
ನನಗೆ ಗೊತ್ತುಂಟು, ಸಣ್ಣ ಕೆಲಸ ಆಗಾಗ ಅರಮನೆಗೆ ಹೋಗ್ತೀನಿ ಅಲ್ವಾ?
ಹೌದೌದೌದು.
ರಾಜಕುಮಾರ್ ಸೇವೆ ಮಾಡ್ತೀಯಲ್ವಾ?
ಆಗ್ತದೆ ನಾನು.
ಇಷ್ಟೇಯ ಇಷ್ಟೇಯ, ಇಷ್ಟು ಮಾಡಿದ್ರೆ ನಮ್ಮ ಮದುವೆ ಆದ ಹಾಗೆ ಆಗ ಹೋಯ್ತು.
ಇಷ್ಟೇ ಇಷ್ಟು ಕೆಲಸ ಮಾಡಿದ್ರೆ ಆದಷ್ಟು ಬೇಗ ಮಾಡ್ತೇನೆ. ಮದುವೆ.
ಯಾರಲ್ಲಿ ಅಮೋಘ ವೈಭವ,
ಏ ತಮ್ಮ, ಅದು ಆ ಕಡೆ ಹಾಕು, ಆ ಕಡೆ ಹಾಕು, ಈ ಕಡೆ ಈ ಕಡೆ ಈ ಕಡೆ ಹಾಕು.
ಅಮೋಘ ವೈಭವ. ಎಲ್ಲ ವಿಷಯ ಗೊತ್ತುಂಟಲ್ಲ.
ಮಾವ
ನಾ ಇಲ್ಲ ಇಲ್ಲ, ನನ್ನ ಆಸನ ಇದೆ. ಎಲ್ಲ ಸಿದ್ಧತೆ ನಿಮ್ಮಿಂದ ಆಗ್ಬೇಕು, ತಪ್ಪಾರ್ದು.
ಎಲ್ಲ ವ್ಯವಸ್ಥೆ ಯಾರು ಪುರೋಹಿತರು ಬರ್ಬೇಕಿತ್ತಲ್ಲ, ಯಾಕೆ ಪುರೋಹಿತರು ಬರ್ಲಿಕ್ಕೆ ಹೇಳಿ?
ಬರ್ಬೇಕಿತ್ತಲ್ಲ ಪುರೋಹಿತರು ಎಲ್ಲ ಅದು.
ನಮಸ್ಕಾರ, ನಾನೇ ನಿಮ್ಮನ್ನು ಕರೆಸಿಕೊಂಡಿದ್ದು.
ಒಳ್ಳೇದಾಗ್ಲಿ. ಹೌದಾ?
ಹೌದು, ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು.
ಹಾ, ಮುಖದಲ್ಲೇ ಮದುವೆ ಮಾಡಿಸುದಾ? ಮುಖದಲ್ಲೇ.
ಇದೇನು ಮಾಡಿಸ್ತೀರ ನೀವು?
ನೀವು ಹೇಳಿದ್ದಪ್ಪ, ನಂಗೆ ಗೊತ್ತಿಲ್ಲ.
ನಿಮ್ಮ ಹಾಗಲ್ಲ ಸ್ವಾಮಿ, ನಿಮ್ಮ ಮುಖೇನ ಒಂದು ಮದುವೆ ಆಗ್ಬೇಕು.
ಹಾ, ನಮ್ಮ ಮುಖೇನ ಬಹಳಷ್ಟಾಗಿದೆ, ದೊಡ್ಡ ವಿಷಯ ಅಲ್ಲ. ಮಹಾರಾಜ ಅಲ್ಲ ಅದು. ಹಾ,
ನಮಸ್ಕಾರ ಬ್ರಾಹ್ಮಣರೇ.
ಮದುವೆ ಮನೆ ಯಜಮಾನ್ರೆ ನೀವು ಅವು ಮಾತಾಡ್ತಿದ್ದ ನಿಮ್ ಕತೆ ಅಂತ ಅಂತ
ಅವ ನನ್ನ ಅಳಿಯನಿದ್ದಾನೆ,
ಅಯ್ಯೋ,
ಇದು ಹುಡುಗ ಮಕ್ಕಳು ಯಾರು ಬಿಟ್ಬಿಟ್ಟಿದ್ದೀರಿ ನೀವು?
ಎಲ್ಲ ಕೆಲಸ ಕೊಟ್ಟಿದ್ದೇವೆ.
ಎಲ್ಲ ನಮ್ಮದೇ.
ನಮಗೆ ವಯಸ್ಸಾಗ್ತಾ ಬಂತು, ಈಗ ಓಡಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವರೇ ಬಿಟ್ಬಿಟ್ಟಿದ್ದೀರಿ.
ಹೌದು ಹೌದು ಸ್ವಾಮಿ, ನನ್ನ ಮಗಳ ಮದುವೆ
ನೀವೊಂದು ಶಾಲೆ ಹಾಕೊಂಡು ತಿರುಗ್ತಿರ್ತೀರಿ ಅಷ್ಟೇ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ,
ತಮ್ಮ ಮುಂದೆ ಆಳ್ಬೇಕಿಂದ ಆಗಬೇಕು.
ಆಗ್ಲಿ ಆಗ್ಲಿ. ಇಲ್ಲಿ ಬರಪ್ಪ. ಈ ಹುಡುಗ ಮಕ್ಕಳು ಬೇಕು ಓಡಾಟ ಮಾಡ್ಲಿಕ್ಕೆ, ಏನ್ ಸಮಸ್ಯೆ ಇಲ್ಲ. ಏರಾ
ಎಂತ ಎಂತ ಆಯ್ತು?
ನಿನಗೆಂತದ್ದು?
ಹ?
ನಿನಗೇನಾಯ್ತು?
ಅಷ್ಟು ಒಳ್ಳೆ ರೀತಿಯಲ್ಲಿ ಕರೀತಾ ಇದ್ದಾರೆ ಅವರು.
ಯಾರು ಕರೆಯುವುದು? ಅವಳು ಕರೆಯುವುದಲ್ಲ, ನನ್ನ ಗ್ರಾಚಾರ ಅದು.
ಹ ಹ ಅಯ್ಯ.
ಅದು ಇರುವುದೇ ಹಾಗೆ ಮಾರಾಯ. ನೋಡು, ನಮ್ಮ ಕಾಲದಲ್ಲೆಲ್ಲ ಮದುವೆ ಹಾಕಿ ಕೇಳಿದ್ರೆ ನಾವೆಲ್ಲ ಹೋಗಿ ಹುಡುಗಿ ನೋಡೋ ಕ್ರಮ ಇಲ್ಲ.
ಹಾ ಹಾ
ನಮ್ಮ ಹಿರಿಯವರು ನೋಡಿದ ಹುಡುಗಿಯನ್ನು ನಾವು ಮದುವೆ ಆಗುವುದು.
ಹಾ ಹ್ಮ್
ಹುಡುಗಿ ನೋಡುವುದಿಲ್ಲ ನಾವು. ಅಂತರ್ಪಟ ತೆಗೆದು ಹಾರ ಹಾಕುವಾಗ ಹುಡುಗಿ ನೋಡುವುದು.
ಹ್ಮ್.
ಹಾರ ಹಾಕಿದ ಮೇಲೆ ನೋಡ್ತೆ ಅಲ್ಲೇ ಹೋಗುವ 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 ಅಂತ ಉಂಟದು.
ಬಹುಶಃ ನಿಮ್ಗೆ
ಆವತ್ತಿಗೆ ಹೋಗುವ ಹೇಳ್ತಿದ್ದು ಇವತ್ತರು ಹೋಗುವ ಅಂತ ಹೇಳುವುದೇ.
ಬಹುಶಃ ಆ ಕ್ಷಣಕ್ಕೆ ಬಹಳ ಸಂತೋಷ ಆಯ್ತೇನೋ, ಈಗಲೇ ಇಷ್ಟು, ಇನ್ನು ಮುಂದೆ ಹೇಗೆ ಅಂತ.
ಹಾ ಹಾ ಹೌದು.
ಆದ್ರೆ ಹಾ ಹಾ
ಆಮೇಲೆ ಇವು ಉಟ್ಕೊಂಡ, ಈಗ ಸಮಸ್ಯೆ ಇಲ್ಲ. ಅವಳು ಹೋಗುವ ಹೋಗುವ ಹೇಳೋದು, ಇವು ಎಲ್ಲಿಗೆ ಎಲ್ಲಿಗೆ ಕೇಳುದು.
ಹಾ.
ಹಾ
ಆದ್ರೆ ಇವರಿಬ್ಬರ ನಡುವೆ ಇದ್ದ ನೀವೇನಾದ್ರೂ ಆಗ್ಬೇಕಿತ್ತಲ್ಲ.
ಹಾ, ನಾನು ಮಾನಸಿಕ ಅಲ್ಲಲ್ಲ ಆಗ್ಲಿಕ್ಕೆ ನಾನು ಮಾನಸಿಕ ಮಾಡ್ಕೊಳ್ಳೇ ಇಲ್ಲ.
ಹಾ
ಏನು ಯಾಕಂತ ಹೇಳಿದ್ರೆ ಕಟ್ಟಿಕೊಂಡಂತೆ ಹೆಂಡತಿ, ಹೌದಾ?
ಹಾ ಹಾ ಹ್ಮ್.
ಯಾವ ಕಾರಣಕ್ಕೆ ಹೇಗೆ ಇದ್ರು ಸಹ ಸಂಸಾರ ಮಾಡುವುದು ಅನಿವಾರ್ಯ.
ನನಗೆ ಗೊತ್ತಾಯ್ತು, ನೀವು ಮಾನಸಿಕ ಮಾಡ್ಕೊಳ್ಳಿಲ್ಲ ಯಾಕೆ?
ಹಾ ಹಾ
ನೀವು ಮನೇಲಿ ಇರುವುದಕ್ಕಿಂತ ಹೊರಗಡೆ ಇರುವುದೇ ಹೆಚ್ಚಲ್ಲ.
ಹಾ ಹೌದು, ನಿಮಗೆ ತಿರುಗ್ತಿರ್ತೇನೆ ನಾನು.
ಅಂದ್ರೆ ಕಾರ್ಯಕ್ರಮಕ್ಕೆ
ಕಾರ್ಯಕ್ರಮಕ್ಕೆ ಎಲ್ಲಿಗೆ ಹೋದ್ರು ಮತ್ತೆ ಹೋಗುದು ನಾವು ಮನೆಗೆ.
ಅದೇ. ಹ್ಮ್.
ನಿಮ್ಮ ಬೇರೆ ಮನೆಗೆ ಹೋಗುದಿಲ್ಲ ನಾವು.
ಏನ್ ಮಾಡುವುದು? ಉದ್ಯೋಗ ನಿಮಿತ್ತ ಬೇರೆಯವ್ರ ಮನೆಯಲ್ಲಿ ಉಳಿಬೇಕಾಗ್ತದೆ.
ಯಾರು ನೀವು? ಉದ್ಯೋಗ ನಿಮಿತ್ತ ಅವ್ರ ಮನೇಲಿ ಅಂತ ಉದ್ಯೋಗ ಉಂಟಪ್ಪ ನಿಮಗೆ?
ಹಾಗಲ್ಲ, ಹೋದ ಸ್ಥಳದಲ್ಲಿ ಉದ್ಯೋಗ ನಿಮಿತ್ತ ಬೇರೆಯವರಿಗೆ ಹೋದಾಗ ಬೇರೆಯವ್ರ ಮನೇಲಿ
ಹಾ, ಅಲ್ಲಿ ಉಳ್ಕೊಳ್ಳೋದೇ ಉದ್ಯೋಗ. ಹಾ ಹಾ ಹಾ, ಅನಿವಾರ್ಯಕ್ಕೆ ಆಗ್ಲಿ.
ಇತ್ತೀಚೆಗಿನ ರಾಜಕೀಯದ ಬೆಳವಣಿಗೆ ಹಾಗೆ ಎಂತ ಮಾಡುವಾಗಿಲ್ಲ.
ಹಾ, ಮದುವೆ ಆಗ್ಬೇಕು ಅಂತ ಆದ್ರೆ ತಡ ಮಾಡೋದು ಸರಿಯಲ್ಲ.
ಅದ್ರಲ್ಲಿ ಮದುವೆ ಆಗ್ಬೇಕು. ಹೌದು. ಹಾ.
ಹುಡುಗ ಹುಡುಗ ಬರಲಿ, ಹುಡುಗ.
ಹುಡುಗ ಹುಡುಗ.
ಹುಡುಗಾಡಿಲ್ಲ ಹುಡುಗಾಡಿಲ್ಲ, ಮಾತೇ ಇಲ್ಲ. ಹಾ, ತಡ ಮಾಡ್ಲಿಕ್ಕಿಲ್ಲ. ಹುಡುಗಿಯರ ಸಿಂಗಾರ
ಶೃಂಗರಿಸಿದರ ಬಲೆಯರೊಲಿದು ಮಂಗಳವತಿಯರು ತಾವೊಲಿದು.
ಇಲ್ಲ ಆಯ್ತಾ? ಹಾ, ಒಳ್ಳೆ ಇಲ್ವಾ? ನೀನು ಯಾವ ಕಡೆ ನೋಡುದು ಬೇಡ, ಇಲ್ಲಿ ಕಮ್ಮು ನೋಡ್ಕೊಂಡ. ಹಾ, ರಗಳೇ ಇಲ್ಲ. ಅದು ಹೇಳುವುದಿಲ್ಲ, ನೀವು ಹೋಗುವುದು ಹೇಳುದು ಬಿಡುವುದಿಲ್ಲ. ಈಗ ರಗಳೇ ಉಂಟಾ?
ರವಿ ಭಟ್ರೆ, ಸಲಾಮ್ ಅಲೈಕುಂ.
ಹಾ,
ಸಲಾಮ್ ಅಲೈಕುಂ.
ಸಲಾಮ ಮುಲಾಮ ಎಂತ
ನಾನ್ ಭಟ್ರೆ, ನಂಗೆ ಗೊತ್ತಾಗ್ಲಿಲ್ವ ಯಾರಂತ?
ಯಾರು ಬಿಡ್ರ?
ಅಲ್ಲ, ನಾನು ಯಾರಂತ ಗೊತ್ತಾಗ್ಲಿಲ್ವಾ?
ನೀನು ಯಾರು?
ಅಯ್ಯೋ, ಚಕ್ರ ಸಾಹೇಬ್ರ ಮಗಳು.
ಓ, ನಮ್ಮ ಜಕೀರ್ ಮಗಳಲ್ಲ?
ಆ
ಓಹೋ, ಇದು ದೊಡ್ಡ ಆಗ್ಬಿಟ್ಟಲ್ಲ.
ಹೌದಪ್ಪ,
ಅದಿಲ್ಲ ಅದಿಲ್ಲ ಅದಿಲ್ಲ.
ನಮ್ಮ ಜಮೀಲ, ನಮ್ಮ ಜಮೀಲ,
ಹಾ, ಅದ್ಯಾವಾಗ ಆಗ್ತದೆ?
ನಮ್ಮವಳು ಅಂತ.
ಆ ನಮ್ಮವಳೆ ಅಂತ ಹಾಗೆ ತೊಂದರೆ ಇಲ್ಲ.
ಹಾಗೆ ಹಾಗೆ
ಇಲ್ಲಿ ಅವರು ಇವರುಗಳ ಭೇದ ಇಲ್ಲ. ರಾಜಕುಮಾರಿ ಆತ್ಮೀಯಳವಳು, ಆದ್ರಿಂದ ಒಳ್ಳೆಯವಳೆ, ಪ್ರಶ್ನೆ ಇಲ್ಲ.
ಹೌದು ಹೌದು ಹೌದು.
ಈಗ ತಡ ಮಾಡ್ಲಿಕ್ಕಿಲ್ಲ. ಹುಡುಗ ಮಕ್ಕಳು ಬರೀ ಇಲ್ಲಿ ಮುಂದೆ ಮುಂದೆ ನಿಮ್ಗೆಲ್ಲ ಕೆಲಸ ಉಂಟು.
ಸ್ವಾಮಿ,
ಹೇಳಿ, ನೀ ಇಲ್ಲ ಇಲ್ಲ ಇಲ್ಲ.
ಹಿಂದೆ ಬರ್ಬೇಕು.
ಹಾ, ಹಿಡ್ಕೊಳ್ಳಿ ಇದನ್ನ, ಹಿಡ್ಕೊಳ್ಳಿ ಇದನ್ನ. ಏ ನೋಡಿ, ಹಾರ ಎಲ್ಲಿ ಉಂಟಾ? ಹಾ, ಬೇಗ ತಗೋ, ಬೇಗ ತಗೋ.
ಹಾ ಹಾ
ಹಾಗಲ್ಲ, ಹಾಗಲ್ಲ, ಮಡಚುವುದು ಹಾಗಲ್ಲ. ಹಾ, ಹೀಗೆ ಹೀಗೆ. ಹಾ.
ಹಾ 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 ಹಾ.
ಅಲ್ಲ, ಹಾಗಲ್ಲ. ಹಾ ಹಾ ಹಾ.
ಅಲ್ಲ, ನೀನು ಮೊದಲೇ ಹೇಳ್ಬೇಕಿತ್ತ ಬೇಡ ಮಾರಾಯ. ಮೊದಲೇ ಜನ ಎಲ್ಲ ಬಡ್ಕೊಳ್ತಾ ಇದ್ರು ಅವರು. ಆ ಕೆಲಸಕ್ಕೆ ಹಾಕ್ಲಿಕ್ಕಿತ್ತು ನೀನು ತಗೊಂಡೋಗಿ ದಿವಸ ಮಡ್ಚಿ ಮಡ್ಚಿ ಇಡ್ಲಿಕ್ಕೆ, ಬೆಳಗ್ಗಿಂದೆಲ್ಲ ಬಿಡಿಸಿ ಮಡ್ಚಿಡೆ
ಅಲ್ಲ ಅಲ್ಲ, ನೀವು ಅದೇ ನಾನು
ಅಂತರ ಪಟ್ಟ ಹಿಡ್ಕೊಂಡು ಅಂತ ಕೊಟ್ರೆ ಅಲ್ಲೇ ಮಡ್ತಾ ಹಿಡ್ಕೊಂಡ. ಒಂದು ಮದುವೆ ಅಂತೂ ಆಗಿಲ್ಲ, ಮದುವೆ ಹೋಗ್ಲಿ ನೋಡಿ ಆಗಿದ್ರೆ.
ಹೆಣ್ಣು ಸಿಕ್ಲಿಲ್ಲ ಹಾಯ್.
ಹಾ, ಹೆಣ್ಣು ಸಿಗುದು ಹೇಗೆ? ಹೀಗೆ ಮಾಡಿದ್ರೆ. ಹಾ. ತಗೊಳ್ಳಮ್ಮ. ನೀನು ಈಚೆ ಬಾ. ಹಾ, ಒಂದು ಬಂಗಾರ ಹಿಡ್ಕೊ. ಹಾ, ಇದು ಯಾಕೆ ಗೊತ್ತಾಯ್ತಾ?
ಯಾಕೆ
ಹುಡುಗಿಯ ಮುಖ ಹುಡುಗ ನೋಡ್ಬಾರ್ದು, ಹುಡುಗನ ಮುಖ ಹುಡುಗಿ ನೋಡ್ಬಾರ್ದು.
ಸ್ವಾಮಿ? ಮತ್ತೆ ಯಾಕೆ ಕರ್ಮಕ್ಕೆ ಮದುವೆ ಆಗುದು?
ಇಲ್ಲ, ತೊಂದ್ರೆ ಇಲ್ಲ, ಒಳ್ಳೇದಾಯ್ತಲ್ಲ, ಒಳ್ಳೇದಾಯ್ತಲ್ಲ.
ಏನ
ಹುಡುಗನ ಮುಖ ಹುಡುಗಿ ನೋಡ್ಬಾರ್ದು, ಹುಡುಗಿ ಮುಖ ಹುಡುಗಿ ನೋಡ್ಬಾರ್ದು. ಬೇರೆ ಯಾರು ನೋಡ್ಲಿಕ್ಕೆ ಅಡ್ಡಿಲ್ಲಲ್ಲ.
ಹೌದು ಪ್ರಸಂಗಿ, ನಾ ಹೇಳಿದ್ದ ಹಾಗೇನ? ಎಲ್ಲಿವರೆಗಂತುಂಟು ಆ ಅಂತರ್ಪಟ ತೆಗೆದು ಹಾರ ಹಾಕುವರೆಗೆ.
ಎಲ್ಲಿವರೆಗೆ?
ಕೊನೆಗೆ ಅವ್ರು ಎಷ್ಟು ಪುಸುಟುಂಟು ನೋಡ್ತಿರಲ್ಲ ನಮಗೇನು.
ಹಾಗೆ ಹಾಗೆ ಹಾಗೆ.
ಹಾ, ಸುಮೂರ್ತಿಯ ಸಾವಧಾನ, ಸುಲಗ್ನ ಸಾವಧಾನ, ಮುಖ ನೋಡಿ ಮಾಲೆ ಹಾಕೋ. ಅದೇ ಆಯ್ತಲ್ಲ ಇನ್ನೀಗ ಇನ್ನು ಹೌದು ಮಾರಾಯ, ಈಗ ಕರಿಮಣಿ ಬೇಕಲ್ಲ, ಮಾಂಗಲ್ಯ.
ಈಗೇನಾಗ್ಬೇಕು? ಕರಿಮಣಿಯ ಸ್ವಾಮಿ?
ಹೌದು, ಮಹಾರಾಜರು ಹೇಳಿದ್ದು ನನ್ನ ಹತ್ರ ಎಲ್ಲ ವ್ಯವಸ್ಥೆ ಮಾಡಿ ಮಾಡಿ ಅಂತ ಹೇಳಿ.
ನಾವು ಒಂದಕ್ಷಣದಲ್ಲೇ ಹೇಳ್ತೇವೆ, ಆಮೇಲೆ ತಲೆ ಮೇಲೆ ಕೊಡ್ತೇವೆ ಅದು.
ತಲೆ ಮೇಲೆ ಕೊಡ್ತೀರಿ ನಂಗೆ ಗೊತ್ತುಂಟು. ಅದೆಲ್ಲ ಎಲ್ಲಿ ಇಟ್ಟೆ ಅಂತ ನಂಗೆ ಗೊತ್ತ. ಈಚೆ ಬಾ.
ಅಲ್ಲ, ಎಂತ ಭಾವನೆ ಗೊತ್ತಾ?
ಅಲ್ಲ, ಭಾವನೆ ಬರಲ್ಲ ಇಟ್ಕ. ಹಾ, ಏ ಹೌದೇನ, ಕರಿಮಣಿ ಎಲ್ಲಿಟ್ಟ?
ಅಡ್ಡಿಲ್ಲ.
ಅದು ತೆಗಿಬೇಕಾದ್ರೆ ನಾನು ಹೋಗ್ಬೇಕು, ಆಮೇಲೆ ಈ ಮುಖ ತೊಳ್ಕೊಂಡು ಇಟ್ಕೊಂಡು.
ಅಪ್ಪಯ್ಯ, ನೀವು ಹೋಗುದು ಯಾವಾಗ?
ಹಾ,
ಒಳ್ಳೆ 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 ಒಳ್ಳೆ.
ಎಂತ
ನೀವು ಹೋಗುದು ಯಾವಾಗ?
ಹೋಗುದು?
ಯಾವಾಗ?
ಒಳ್ಳೆ ಪ್ರಶ್ನೆ ಕೇಳ್ದ, ಸುಮ್ಮನೆ ಹೇಳೋದಲ್ಲ.
ಹಾ
ನಾನು ಹೋಗುದು ಯಾವಾಗ ಅಂತ ನನ್ನ ಮಗ ನೀನು ಕೇಳ್ತಿದ್ಯಲ್ಲ. ಇಲ್ವಾ ಮಗ, ಅದು ಹೇಳಲಿಕ್ಕೆ ಬರುವುದಿಲ್ಲ.
ಏನು? ಹಾ
ಯಾರು ಯಾವಾಗ ಹೋಗ್ತಾರಂತೆ ಇಲ್ಲ. ಈಗ ಕುಂತವರೇ ಹೋಗ್ತಾರೆ, ನಿಂತವರೇ ಹೋಗ್ತಾರೆ, ಆ ರೀತಿ ಕಾಲ ಬಂದಿದೆ.
ಹಾ ಹಾ.
ಮೊದಲೆಲ್ಲ ಹಾಗಲ್ಲ.
ಹೇಗೆ?
ಹೇಗೆ ಕೇಳಿದ್ರೆ, ಈ ತೆಂಗಿನಕಾಯಿ ಉಂಟು ನೋಡು, ತೆಂಗಿನಕಾಯಿ ಒಣ ಆದ್ಮೇಲೆ ಬೀಳ್ತಿತ್ತು.
ಹಾ ಹಾ.
ಈಗ ಹಾಗಲ್ಲ ಮಗ, ಮಿರಳೆ ಉದುರ್ತಾ ಉಂಟು.
ಮತ್ತೆ?
ಹಾಗಾಗಿ ಅಪ್ಪ ಮೊದಲು ಹೋಗ್ತಾ, ಮಗ ಮೊದಲು ಹೋಗ್ತಾ, ಹೇಳಲಿಕ್ಕೆ ಬರುವುದಿಲ್ಲ. ನೀ ಸ್ವಲ್ಪ ಜಾಗ್ರತೆ ಮಾಡು. ಈಗ ಹಣ್ಣಾಗಿ ಬೀಳುವುದಿಲ್ಲ, ಈಗ ಬಿಳಿಯೇ ಉದುರುವುದು ಈಗ. ಹಾ, ಅಪ್ಪ ಯಾವ ಹೋಗ್ತಾ, ಅಪ್ಪ ಹೋಗೋದು ಯಜಮಾನಿಕೆ ಮಾಡುವಂತ ಇವನ್ ಲೆಕ್ಕಾಚಾರ. ಹಾ, ಎಂತ ಇಲ್ಲ ಉಂಟಲ್ಲ ನಾವು
ಅಪ್ಪಯ್ಯ,
ಬಿಡ್ತಾ ಬಿಡ್ತಾ ಏ ಬಿಡ್ತಾ, ಏನೇ ಇರಲಿ ನನ್ನ ಮಗನ ಕೈ ಒಳ್ಳೆ ಉಪ್ಪಿನಕಾಯಿ ಸೌಟ ದಿಕ್ತಿದ್ದೆ ಬಿಟ್ಟರು ಗಂಟೊಳೆ ಬಿಡಿಸ್ತಾವ.
ಅಪ್ಪಯ್ಯ, ಎಲ್ಲವರು ಹಾಗೆ ಹೇಳ್ತಾರೆ, ಬೇಸರವಿಲ್ಲ ಅಪ್ಪಯ್ಯ.
ಏನ? ಹಾ,
ನೀವು ಹಾಗೆ ಹೇಳ್ತಾರಲ್ಲ ಅಪ್ಪಯ್ಯ,
ಏನಾಯ್ತು?
ಉಪ್ಪಿನಕಾಯಿ ಸೌಟು ಹಾಗೆ ಅಂತ.
ಅದು ನಾನು ಹೇಳಿದೇನಾಗ್ತದೆ ಈಗ?
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ಅಂದ್ರೆ ನೀನ್ ಹೀಗಾಗ್ಲಿಕ್ಕೆ ಕಾರಣ ನಾನಂತ ಹೇಳೋದು ನೀನು.
ಹ್ಮ್, ಹೌದಪ್ಪಯ್ಯ.
ಹಾಗಾಗಿ ಬೇಸರ ಆಯ್ತಾ? ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ ಮಗ.
ಯಾಕೆ?
ನೀನು ಹೀಗಾಗ್ಲಿಕ್ಕೆ ಕಾರಣ ಪೂರ್ಣ ನಾನಂತ ಹೇಳಲಿಕ್ಕೆ ಬರುವುದಿಲ್ಲ.
ಯಾಕಪ್ಪಯ್ಯ?
ನಿಂಗೆ ಉದಾಹರಣೆ ಕೊಡ್ಲಾ?
ಹಾ
ನೀನು ಈ ಕೊಟ್ಟೆ ಕಡುಬು ನೋಡಿದ್ದೀಯಾ?
ಹಾ, ಕೊಡ್ಬು ಕೊಡ್ಬು.
ನೋಡಿದ್ಯಲ್ಲ? ಹಾ, ಗುಳು ಗುಳು ಇನ್ನೊಂದೆಲ್ಲ ನೋಡಿದ್ದೇ ಕೇಳಿದ್ ನಾನು.
ಹಾ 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 ಹ್ಮ್ ಹಾ
ಕೊಟ್ಟೆಯನ್ನು ಹೇಗೆ ಮಾಡ್ತಾರೆ? ಹಲಸಿನ ತಗೊಂಡು ಬಂದು ಅದಕ್ಕೆ ಕಡ್ಡಿಯನ್ನು ಸಿಕ್ಕಿಸಿ ಕೊಟ್ಟೆಯನ್ನು ಮಾಡ್ತಾರೆ. ಆ ಕೊಟ್ಟೆಗೆ ಆಮೇಲೆ ಹಿಟ್ಟನ್ನು ಹಾಕ್ತಾರೆ.
ಹಾ
ಹಿಟ್ಟಾಗಿ ಬೇಯಿಸಿದ ಮೇಲೆ ಕಡುಬು ಅಂತ ಆಗುದು.
ಹಾ
ಅಂದ್ರೆ ಈ ಕಡುಬಿಗೆ ಆಕಾರ ಬಂದಿದ್ರೆ ಯಾವ್ದ್ರಿಂದ?
ಹಾ ಹಾ, ಯಾವ್ದ್ರಿಂದ?
ಈ ಕೊಟ್ಟೆಯಿಂದಲೇ ಬಂದಿದ್ದೆ ಬಿಟ್ರೆ ಅದಕ್ಕೆ ಕಾರಣ ನಾನಲ್ಲ ಅಂತ ಹೇಳಿದ್ ನಾನು.
ಹೊಟ್ಟೆ ಒಳಗೆ ಹಿಟ್ಟು ಇದ್ದದ್ದು ನೀವೇ ಅಲ್ವಾ ಅಪ್ಪಯ್ಯ?
ಯಾವುದು ಹೊಟ್ಟೆಯೊಳಗೆ ಹಿಟ್ಟಾಕಿದ್ ನಾನಾದ್ರೂ ಹಿಟ್ಟು ಯಾರೇ ಹಾಕ್ಲಿ ಆಕಾರ ಬರೋದು ಹೊಟ್ಟೆ ಇದೆ, ಗೊತ್ತಾಯ್ತಾ? ಅದಕ್ಕೆ ಹೀಗಾಗ್ತೀನಿ ಕೈ ಮಾತಾಡ್ತಾ ನಿಜ ಒಂದು ಕೆಲಸ ಮಾಡು ಇಲ್ವಾ, ಯಾರು ನಿಮ್ಮ ಅಮ್ಮ ನೋಡುದು ಬೇಡ, ನೀನು ಹೀಗೆ ಮಾಡ್ಕೊ. ಅವಳು ಹೋಗೋ ಹೋಗೋ ಹೇಳೋದು, ನೀ ಎಲ್ಲಿ ಎಲ್ಲಿ ಕೇಳೋದು, ಜಗಳವೇ. ಮತ್ತೆ ಯಾರು ನೋಡುದು ಬೇಡ ನಿಮ್ಮನ್ನ. ಕೆಲಸ ಮಾಡ್ತೇನೆ ನಾನು. ಈಗ ಜಗಳ ಉಂಟಾ?
ನಾ ಎಂತಾರು ಮಾಡ್ಲಾ?
ನೀ ಏನ್ ಮಾಡೋದು ಬೇಡ. ಈಗ ಒಂದು 5 ಜನ ಮುತ್ತೈದೆಯರು ಬೇಕು ಮಾಂಗಲ್ಯ ಮುಟ್ಲಿಕ್ಕೆ. ಯಾರಿದ್ದೀರಿ?
ಭಟ್ರೆ ಭಟ್ರೆ, ಕೊಡಿ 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 ಕೊಡಿ.
ಒಡೆಯ ದಿವಾಳಿಯ
ಅಲ್ಲಪ್ಪ, ನಾನ್ ಮುಟ್ಲಾ ಮಾಂಗಲ್ಯ?
ಎಂತ ನೀ ಮುಟ್ತೆ? ನಿಂಗೆ ಮುಟ್ಲಿಕ್ಕೆ ಹಕ್ಕುಂಟಾ?
ಯಾಕಿಲ್ವಾ? ನಾನು ಹೆಣ್ಣಲ್ವಾ?
ನೀ ಹೆಣ್ಣು ಹೌದು ಬರೈತಿ, ನಿನಗೆ ಇನ್ನು ಮದುವೆ ಆಗ್ಲಿಲ್ಲ, ಅದು ಗೊತ್ತಾಗುದಿಲ್ಲ.
ಹಾ,
ಹಾಗೆ ಎಲ್ಲ ಹೇಳಿದ್ದ ಮುಂದಾಗ್ತದೆ.
ಮುಂದಾಗ್ತದೆ. ಹಾ ಹಾ ಹಾ,
ಈಗ ಮುಟ್ಟುದು ಬೇಡ, ಮದುವೆ ಆದ್ಮೇಲೆ ಮುಟ್ಬಹುದು. ಈಗೆಲ್ಲ ಹಿಂದಿಲ್ಲ.
ಅಪ್ಪಯ್ಯ ಕೊಡಿ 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 ಕೊಡಿ.
ನೋಡಿ ನಿಮ್ಮ ಮಗ.
ಕೊಡ್ತೇ ಈಗ, ಕೊಡಿ ಕೊಡಿ ಅಂತೆ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾಂ ಕಂಠೆ ಬದ್ಧನಾಮಿ ತಂ ಜೀವ ಶರದಂ. ಆಯ್ತಾ?
ಆಯ್ತಲ್ಲ,
ಆಗಿಲ್ಲ ಆಗಿಲ್ಲ, ಕ್ರಮ ಉಂಟು, ಮುಗಿಸಿಬಿಟ್ಟ. ನಾನು ಮುಂದೆ ಬಾ, ನೀನು ಈಚೆ ಬಾ, ನೀನು ಈಚೆ ಬಾ. ನಿನ್ನ ಬಲಗೈಯಲ್ಲಿ ಅವಳು ಬಲಗೈ ಹಿಡ್ಕೊ. ನಾನು ಹೇಳಿದಾಗ ಹೇಳ್ತಾ ಸುತ್ತ ಬರ್ಬೇಕು.
ಸ್ವಾಮಿ, ನೀವು ಮಧ್ಯದಲ್ಲಿ
ನಾನು ತುಳಸಿ ಕಟ್ಟಿಯೇನೆ, ನನ್ನ ಹಿಂದೆ ಬಂದ್ರೆ ಸಾಕು ಅಂತ. ಧರ್ಮೇ ಚ ಅರ್ಥೇ ಚ ಕಾಮೇ ಚ ರಾಜಚರಿತವ್ಯಂ. ಹಾಗೆ ನೀ ಸುತ್ತುವಲ್ಲಿ ನೀ ಎಲ್ಲಿ ಸಾಯ್ತೆ?
ಅಲ್ಲ ಸುತ್ತು ಬರ್ಬೇಕು.
ಅವ್ರ ಹತ್ರ ನೀ ಯಾಕೆ ಹೀಗೆ ಮಾಡ್ತಾ ಬರ್ತಿದ್ದೆ ಅಲ್ಲಿ?
ಅಲ್ಲ, ನಾನು ಮನೆಯವನೇ ಅಲ್ವಾ?
ನೀ ಬರೆಯುವಾದ್ರೆ ನಿನ್ನೊಟ್ಟಿಗೆ ಮದುವೆ ಆದ ಹುಟ್ಟುವ ಈಗ ಬೇಡ. ಹಾ, ಅಲ್ಲಿ ಇಟ್ಟಲ್ಲ ಇಟ್ಟಲ್ಲ ಎಲ್ಲ
ನೀವು ಸಿಟ್ಟು ಮಾಡ್ಕೊಳ್ಬೇಡಿ. ಗೊತ್ತಿಲ್ಲದೆ ಸಣ್ಣ ತಪ್ಪು ಮಾಡಿದ್ರಪ್ಪ.
ನೀನ ಗೊತ್ತಿಲ್ಲ. ಹಾ, ಬರುವ ವರ್ಷ ಇಬ್ರು ಕೊಟ್ಟು ಆರು ಕಾಲ. ಹಾ, ನೋಡು ಹೌದಾ? ಹಾ, ವರ್ಷ ವರ್ಷ ಆಶೀರ್ವಾದ ಮಾಡಿ.
ಒಳ್ಳೇದ.
ಆರತಿ ಉಂಟಾ? ವ್ಯವಸ್ಥೆ ಉಂಟಾ? ಹಾ, ಒಂದು ಆರತಿ ಬರಲಿ ಹಾಗಿದ್ರೆ.
ಯಾರವೇ?
ಹಾ, ಶುರು ಮಾಡಿ ಒಂದು.
ಕಾಮಿನಿ ರೌಡಿಗೆ ಸೋಮ ಸುಂದರಗೆ ಕಾಮಾರಿಗೆ ಸುರ ಸೋಮ ವಂದಿತಗೆ. ಕಾಮಿನಿಯರು ಸುಪ್ರೇಮದಿ ಪಾಡುತ್ತ ಪ್ರೇಮದಾರತಿ ಬೆಳಗಿದರು ಸೋಬಾನ್ಯಾಗ.
ಯಾರೂ ಕಂಗಾಲಾಗುವುದು ಬೇಡ, ಅದು ಕೆಲವೇ ಕ್ಷಣಗಳಲ್ಲಿ ಸರಿ ಆಗ್ತದೆ.
ಎಂತ ಆಯ್ತಾ?
ಅಲ್ಲ, ನೀವು ಹೀಗೆಲ್ಲ ಮಾಡ್ತೀರಲ್ವ? ನಾನು ಹೇಳಿದ್ದೇನೆ, ಕೆಲವೇ ಕ್ಷಣಗಳಲ್ಲಿ ಸರಿ ಆಗ್ತದೆ.
ನನಗೆ ಅಂತ ಕಬ್ಬಣದ ಕಾಯಿಲೆ ಬಂತದ?
ನಿಮ್ಮ ಒಳ್ಳೇದಕ್ಕೆ ಮಾಡಿದ್ದು, ನಿಮ್ಮ ಒಳ್ಳೇದಕ್ಕೆ ಮಾಡಿದ್ದು.
ಹಾ, ನಿನ್ನ ಲೆಕ್ಕ ನನಗೇನೋ ಆಗಿ ಹೀಗೆ ಹೀಗೆ ಮಾಡ್ತೀನಿ ಲೆಕ್ಕ ಹಾಕ್ತೀಯ.
ಹೀಗೆ ಮಾಡಿದ್ರಲ್ಲ
ಅಲ್ಲ ಭಟ್ರೆ, ಒಂದು ದಿವಸ ಘಟ್ಟದ ಮೇಲೆ, ಒಂದು ದಿವಸ ಘಟ್ಟದ ಕೆಳಗೆ, ಆರೋಗ್ಯ ಹೆಚ್ಚು ಕಡಿಮೆ ಆಗಿ.
ಹಾ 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 ಹಾ, ನಂಗೇನು ಸಮಸ್ಯೆ ಇಲ್ಲ, ನಂಗೆ ಅಸ್ತಮ ಇಲ್ಲ. ಅದೆಲ್ಲ ಸಮಸ್ಯೆ ಆಗುದು ಅವರಿಗೆಲ್ಲ ಹೀಗಾಗುದು ಗೊತ್ತಾಯ್ತಲ್ಲ.
ನೀವು.
ಮೇಲೆ ಮೇಲೆ ಉಸಿರು ತಗೊಳ್ತದೆ.
ಆದ್ರೂ ಆ ತೆಂಗಿನಕಾಯಿ ಸುದ್ದಿ ಹೇಳಿದ್ರಲ್ಲ ನೀವು, ಈ ಕಾಲದಲ್ಲಿ ಯಾರಿಗೆ ಏನಾಗ್ತದೆ ಹೇಳೋದು ಕಷ್ಟ ಅಲ್ಲ.
ಅಮ್ಮ, ಹೌದು, ಅದೇ ಹೇಳಲಿಕ್ಕಿಲ್ಲ, ನೀ ಜಾಗ್ರತೆ ಮಾಡು. ಹಾ,
ತೊಂದರೆ ಇಲ್ಲ, ವಯಸ್ಸಾದವ್ರು ನೀವು.
ಅದೇ ಅದೇ ಆಯ್ತು, ವಯಸ್ಸಾದವರಾದ್ರಿಂದ ನಾಳೆ ಹೊಣ್ಣಾಗುದು ಅಂತ ಸಿಟ್ಟಿಲ್ಲ, ಸರಿ ಹೇಳ್ತೆ ಬಾ.
ನೀವು ಸಿಟ್ಟು ಮಾಡ್ತೀರಿ ನೀವು. ಆದ್ರೆ ನೀವು ಎಂತ ಮಾಡಿದ್ರಿ?
ಎಂತ ಆಯ್ತದ? ನಾನು ಮಂತ್ರ ಹೇಳ್ತಿದ್ದೆ, ಕೇಳುವುದು ಹೇಗೆ?
ಕೇಳಲಿಲ್ಲ.
ಅಲ್ಲಿ ಹೊಡೆಸ್ತಾ ಇದ್ದಾರೆ, ಇಲ್ಲಿ ವಾದ್ಯ ಆಗ್ತಾ ಉಂಟು. ಹೊಡೆಸುವಾಗ ವಾದ್ಯ ಆಗುವಾಗ ಮಂತ್ರ ಹೇಳಿದ್ರೆ ಮಂತ್ರ ಕೇಳ್ತದ? ಅದ್ರೊಳಗೆ ಲೀನ ಆಗಿ ಹೋಯ್ತು ಅಷ್ಟೇ.
ಓಹೋ, ಮಂತ್ರ ಲೀನ ಆಗ್ತದ?
ಹೌದಪ್ಪ, ನಿಂಗೆ ಇದೆಲ್ಲ ಗೊತ್ತಾಗುದಿಲ್ಲ.
ಹೌದಾ?
ಈಗ ನಿಮ್ಗೆ ಉಳಿದ ಕಾರ್ಯಕ್ರಮ ಎಲ್ಲ ಉಂಟು ಆ ಕಡೆಯಲ್ಲಿ.
ಹಾ ಹಾ,
ಈ ಕೈ ಕೈ ಹಿಡ್ಕೊಂಡು ಒಳಗಡೆ ಹೋಗಿ ಮತ್ತೆ ನಾನು ಆಚೆ ಬಂದು ಹೇಳ್ತೇನೆ, ಆಯ್ತಾ?
ಬ್ರಾಹ್ಮಣರೇ, ಅಂತೂ ತಮ್ಮ ಮುಂದಾಳುವಿಕೆಯಲ್ಲಿ ಶುಭ ಮುಹೂರ್ತಕ್ಕೆ ನನ್ನ ಮಗಳ ಮದುವೆ ನೆರವೇರಿತು.
ಹಾ ಹಾ, ಹೌದು ಹೌದು
ಬಹಳ ಸಂತೋಷವಾಯಿತು.
ಅಲ್ಲ,
ಇನ್ನು ತಮಗೆ ಬೇಕಾದ ವ್ಯವಸ್ಥೆ ಆ ಕಡೆಯಲ್ಲಿ.
ನಾ ಮಾಡ್ತೇನೆ, ನಾ ಮಾಡ್ತೇನೆ, ನಾ ಮಾಡ್ತೇನೆ,
ಹಾ, ಅಮೋಘ
ನಾವು ನಂಬುದಿಲ್ಲ,
ನಾ ಮಾಡ್ತೇನೆ.
ವೈಭವ.
ನಾವು ನಂಬುದಿಲ್ಲ.
ಹಾ,
ನಮಗೆ ಕೊಟ್ಟದ್ರಲ್ಲೇ ಸ್ವಲ್ಪ ಇಟ್ಕೊಂಡು ಇಟ್ಕೊಂಡವ
ಏ
ಆಗಲೇ
ಅವ ಮಾತಾಡೋದು ನೋಡ್ರೆ ಅನಿಸ್ತಾ ಉಂಟು ನನಗೆ.
ಅಲ್ಲ, ಇಲ್ಲಿವರೆಗೆ ಹಾಗಿಲ್ಲ,
ನಿಮ್ ತಲೆ ಮೇಲೆ ಬೇಕಾದಷ್ಟು
ಹಾ, ಆಯ್ತಪ್ಪ, ತೊಂದರೆ ಇಲ್ಲ.
ಇನ್ನು ಮುಂದೆ ಹೇಗೋ ಗೊತ್ತಿಲ್ಲ. ಆಗ್ಲಿ ಸ್ವಾಮಿ.
ನಮ್ಮ ಈಗ ನಮ್ಮ ಅರಮನೆ ನಾವು ಕಾರ್ಯಕ್ರಮ ಅಲ್ವಾ, ನನಗೆ ಕೊಡ್ಬೇಕಂತಲೇ ಇಲ್ಲ,
ಹೌದು,
ಹಾ, ಹಾಗಿದ್ರೆ ಆಗ್ತದೆ.
ನಾಗೆಲ್ಲ ಕೇಳುವುದೂ ಇಲ್ಲ. ಅಲ್ಲ, ನಾನು ಕೇಳದೇ ಇದ್ರು ನೀವು ಹೆಚ್ಚು ಕೊಡ್ತೀರಿ ನಂಗೆ ಗೊತ್ತುಂಟು,
ಆದರೂ ಸಂಪ್ರದಾಯ ಬಿಡುವ ಹಾಗಿಲ್ಲ
ಹೌದು,
ನೀವು ಕೊಡ್ತೀರಿ ನಂಗೆ ಗೊತ್ತುಂಟು.
ಅಲ್ವೇ?
ಆಗಿಲ್ಲ ಆಗಿಲ್ಲ ಆಗಿಲ್ಲ, ಒಳ್ಳೆದಾಗಲಿ.
ನಮೋ ನಮಃ.
ಆಗಲೇ ಏನೇ ಹೇಳಿ, ನೀವು ನೋಡಿದ್ರೆ ನನಗೆ ಪಾಪ ಅನಿಸ್ತಾ ಉಂಟು, ಕೊರಳು ಹಿಂಡ್ತಾ ಉಂಟು.
ಏನು? ಹಾ, ಯಾಕಪ್ಪ? ಏನು
ಇಂಥ ಹೆಂಡತಿ ಒಟ್ಟಿಗೆ ಹೇಗೆ ಸಂಸಾರ ಮಾಡ್ತೀರೋ? ಛೇ,
ಇಷ್ಟು ವರ್ಷ ಸಂಸಾರ ಮಾಡೋದ್ ನಾನೇ ತಲೆ ಬಿಸಿ ಮಾಡ್ಕೊಳ್ಳಿಲ್ಲ, ನಿಂಗೆ ಯಾಕೆ ಮಂಡೆ ಬಿಸಿ ಅದ?
ತಪ್ಪಾಯ್ತಾ?
ಮತ್ತೆ ಹಾ ನೀನು ಇಷ್ಟೇ ನೀ ಬಹಳ ಪಾಪ ಅನಿಸ್ತಾ ಉಂಟಲ್ಲ, ನಾಳೆ ನಿನಗೂ ಇಂಥದ್ದೇ ಸ್ಥಿತಿ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಓಯ್, ಬೇಡ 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 ಬೇಡ.
ಇಲ್ಲ, ಶಾಪ ಇದು.
ಕಾಲು ಹಿಡಿತೇನೆ, ಕಾಲು ಹಿಡಿತಾನೆ, ನೀವು ಶಾಪ ಮಾತ್ರ ಕೊಡ್ಬೇಡಿ.
ಹಾ ಹಾ, ಎಲ್ಲಿ ಆಗಿದೆ ಮಣೆ ಎಂತದ?
ಅಪ್ಪಯ್ಯ, ಅದೆಲ್ಲ ಬಿಡಿ, ನಂದೇ ಯಾವಾಗ
ಹಾ. ಹಾ. ಎಂತ ಯಾವ್ದ ನಿನಗೆ ಮದುವೆ?
ಮದುವೆ?
ನೀನು ಚಂದಕ್ಕೆ ಮದುವೆ ಬೇಡ. ಅವಳ ಹತ್ರ ಎಲ್ಲಿ ಎಲ್ಲಿ ಕೇಳ್ತಾ ಇದ್ರೆ ಅವಳು ಎಂತ ಹೇಳಿ ಮದುವೆ ಆದವಳು? ಹಾ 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 ಹಾ.
ಆಗಲ್ಲ, ಮಾಡಿಸಿ. ಯಾಕೆ ಗೊತ್ತಾ? ಹೆಂಡತಿ ಅಂತೂ ಸರಿ ಇಲ್ಲ, ಸೊಸೆಯಾದ್ರೂ ಸರಿಯಾದದ್ದು ಬಂದ್ರೆ ಅನುಕೂಲ ಆಗ್ತದೆ ನಿಮ್ಗೆ.
ನನ್ನ ನಿರೀಕ್ಷೆಯು ಹಾಗೆ ಇತ್ತ. ಈಗ ಹೆಂಡತಿ ಹೀಗಲ್ಲ, ಸಸ್ಯಗಳು ಬಂದ್ರೆ ಅನುಕೂಲ ಆಗಿರ್ತದೋ ಪಾಪ ಅಂತ ಹೇಳಿ.
ಹಾ, ಅನುಕೂಲ ಆಗ್ತದೆ.
ಭಟ್ರೆ, ನಾ ಬರುದಾ?
ಎಲ್ಲಿಗೆ?
ನಾನ್ ಮನೆಗೆ ಹೋಗ್.
ಹೋಗಿ ಬರತ್ತೆ, ನಮ್ಮನೆ ಬರೋದಕ್ಕೆ ಕೇಳಿದಾಗ ಆಯ್ತು. ಹಾ, ಅವನು ಮೊದ್ಲೇ ಆ ಬದಿ ನೋಡ್ತಿದ್ದ, ನಂಗೆ ಯಾಕೋ ಅನುಮಾನ.
ಮಾಣಿ ಬೈಬೇಡಿ ಪಾಪ ಅವ್ರನ್ನ.
ಹಾ, ಇಲ್ವಾ ಇಲ್ವಾ ಎಂತದ?
ಮಾಣಿ ಬೈಬೇಡಿ ಪಾಪ, ಮಾಣಿ ಬೈಬೇಡಿ ಅಂತ.
ಮಾಳಿ ಪಾಪತ್ತೆ, ನಂಗೆ ನಿನ್ನ ನೋಡ್ರೆ ಹೆದರಿಕೆ ಆಗ್ತಾ ಉಂಟು ಈಗ.
ಹಾ.
ತೊಂದ್ರೆ ಬೇಡ.
ಹಾ
ಅದು ಪಾಪದ್ದು ನಮ್ಮನೆ.
ಹಾ, ನಿಮ್ಮನೆ ಇಲ್ಲ, ಎಲ್ಲ ನಿಮ್ಮನೆ ಜಾಗ್ರಿ ಈಗ.
ಅಲ್ಲ, ನಮ್ಮನೇಲಿ ಇರುವಲ್ಲ. ಅಲ್ಲ, ಹಾಗಲ್ಲ. ಆಯ್ತಲ್ಲ.
ಏನೇ ಇರಲಿ, ಒಂದು ವಿನೋದಕ್ಕಾಗಿ ಹೇಳಿದ್ದಷ್ಟೇ. ನಿಮ್ಮಂತ ಹುಡುಗರ ಮಕ್ಕಳಿದ್ರೆ ಯಾವ ಕಾರ್ಯಕ್ರಮಕ್ಕೂ ಏನು ಸಮಸ್ಯೆ ಆಗುದಿಲ್ಲ.
ಅಲ್ವಾ?
ಓಡಾಟ ಮಾಡ್ಲಿಕ್ಕೆ ನಿಮ್ಮಂತವರೇ ಬೇಕು.
ನಿಮ್ಮಂಥವ್ರು ಮಾರ್ಗದರ್ಶಕರು ಬೇಕು.
ಖಂಡಿತ ಹೌದು.
ಹಾ
ಹಾಗಾಗಿ ತಮಾಷೆ ಮಾಡಿದ್ದು ಬಿಟ್ರೆ ಬೇರೆ ಏನೂ ಇಲ್ಲ. ಹಾ, ಎಲ್ಲ ಊಟದ ವ್ಯವಸ್ಥೆ ಉಂಟು, ಎಲ್ಲ ಊಟಕ್ಕೆ ಹಾಗೆ ಹೋಗಿ ಈಗ ಬನ್ನಿ.
ಹಾ, ಹೌದು.
ಮತ್ತೆ ಇಲ್ಲಿ ಬರ್ಬೇಡಿ, ಎಲ್ಲ ಹೋಗಿ ಇಲ್ಲಿ ಬನ್ನಿ ಊಟಕ್ಕೆ.
ಹಾ, ನಿಮ್ಮೂರಲ್ಲಿ.
ಹಾ.